ಚಂಪಕವನದ ನದಿಯ ದಡದಲ್ಲಿ ಒಂದು ನೇರಳೆ ಹಣ್ಣಿನ ಮರವಿತ್ತು. ಆ ಮರದಲ್ಲಿ ಟಿಂಕು ಎಂಬ ಮಂಗ ಹಾಗೂ ಅದರ ಗೆಳೆಯ ಅಳಿಲಿನೊಂದಿಗೆ ವಾಸವಾಗಿತ್ತು. ಇಬ್ಬರೂ ತುಂಬಾ ಒಳ್ಳೆ ಗೆಳೆಯರಾಗಿದ್ದರು. ಪ್ರತಿದಿನವೂ ಒಟ್ಟಿಗೆ ಹಣ್ಣುಗಳನ್ನು ತಿನ್ನುತ್ತಿದ್ದವು. ಒಬ್ಬರಿಗೊಬ್ಬರು ಕಷ್ಟಕಾಲದಲ್ಲಿ ಸಹಾಯ ಮಾಡಿಕೊಳ್ಳುತ್ತಿದ್ದರು. ಹೀಗೆ ಒಂದು ದಿನ ಟಿಂಕು ಮಂಗ ಮತ್ತು ಅಳಿಲು ನೇರಳೆ ಹಣ್ಣುಗಳನ್ನು ತಿನ್ನುತ್ತಾ ಕುಳಿತಿದ್ದರು. ನದಿಯಲ್ಲಿ ಒಂದು ಮೊಸಳೆಯು ನೇರಳೆ ಮರದತ್ತ ಬಂದಿತು. ಮೊಸಳೆಯು ಮಂಗನನ್ನು ನೋಡಿ, "ಓ ಮಂಗಣ್ಣ, ನನಗೂ ಸ್ವಲ್ಪ ನೇರಳೆ ಹಣ್ಣುಗಳನ್ನು ಕೊಡುತ್ತೀಯಾ? ತುಂಬಾ ಹಸಿವಾಗುತ್ತಿದೆ" ಎಂದಿತು. "ಓ, ಅದಕ್ಕೇನಂತೆ, ತಗೋ ತಿನ್ನು, ಎಷ್ಟು ಬೇಕಾದರೂ ಕೊಡುತ್ತೇನೆ. ಹೊಟ್ಟೆ ತುಂಬಾ ತಿನ್ನು" ಎಂದು ಮಂಗವು ನೇರಳೆ ಹಣ್ಣುಗಳನ್ನು ಕಿತ್ತು ಮೊಸಳೆಗೆ ಕೊಟ್ಟಿತು. ಮಂಗ ಕೊಟ್ಟ ನೇರಳೆ ಹಣ್ಣುಗಳನ್ನು ತಿಂದ ಮೊಸಳೆಯು, "ತುಂಬಾ ಧನ್ಯವಾದಗಳು ಮಂಗಣ್ಣ. ಹಣ್ಣುಗಳು ತುಂಬಾ ರುಚಿಯಾಗಿವೆ. ನಿನ್ನಿಂದ ನನ್ನ ಹೊಟ್ಟೆ ತುಂಬಿತು. ಇಂದಿನಿಂದ ನಿಮ್ಮ ಗೆಳೆತನಕ್ಕೆ ನನ್ನನ್ನು ಸೇರಿಸಿಕೊಳ್ಳುತ್ತೀಯಾ ಎಂದಿತು. ಈ ಮಾತು ಕೇಳಿ ಟಿಂಕು ಮಂಗನಿಗೆ ತುಂಬಾ ಖುಷಿಯಾಯಿತು. "ಓ, ಅದಕ್ಕೇನಂತೆ, ನೀನು ನಮ್ಮ ಗೆಳೆಯನೇ, ದಿನವೂ ಬಾ, ನಿನಗೆ ಹಣ್ಣುಗಳನ್ನು ಕೊಡುತ್ತೇನೆ ಎಂದಿತು. ಸರಿ, ನಾನಿನ್ನು ಹೋಗ್ತೀನಿ ಎಂದು ಮೊಸಳೆಯು ಅಲ್ಲಿಂದ ಹೊರಟಿತು. ಮರುದಿನ ಎಂದಿನಂತೆ ಟಿಂಕು ಮಂಗ ಹಾಗೂ ಅಳಿಲು ನೇರಳೆ ಹಣ್ಣುಗಳನ್ನು ತಿನ್ನುತ್ತಾ ಕುಳಿತಿದ್ದವು. ಅಲ್ಲಿಗೆ ಬಂದ ಮೊಸಳೆಯು, "ಹಾಯ್ ಗೆಳೆಯರೇ, ನನಗೂ ಹಣ್ಣುಗಳನ್ನು ಕೊಡಿ ಎಂದಿತು. "ಓಹ್, ಬಂದೆಯಾ ಮೊಸಳೆಯಣ್ಣ, ತಗೋ, ಹೊಟ್ಟೆ ತುಂಬಾ ತಿನ್ನು ಎಂದು ಮಂಗವು ಹಣ್ಣುಗಳನ್ನು ಕಿತ್ತು ಕೊಟ್ಟಿತು. ಹಣ್ಣುಗಳನ್ನು ತಿಂದ ಮೊಸಳೆಯು, "ನನ್ನ ಹೆಂಡತಿಗೂ ಸ್ವಲ್ಪ ಹಣ್ಣುಗಳನ್ನು ಕೊಡುವೆಯಾ ಎಂದಿತು. "ಓ, ತಗೋ, ಅದಕ್ಕೇನಂತೆ ಎಂದು ಮಂಗವು ಇನ್ನೂ ಸ್ವಲ್ಪ ಹಣ್ಣುಗಳನ್ನು ಕಿತ್ತು ಕೊಟ್ಟಿತು. ಸರಿ ಗೆಳೆಯ, ನಾನಿನ್ನು ಹೊರಡುತ್ತೀನಿ ಎಂದು ಮೊಸಳೆಯು ಅಲ್ಲಿಂದ ಹೊರಟಿತು. ಇದನ್ನೆಲ್ಲ ಗಮನಿಸುತ್ತಿದ್ದ ಅಳಿಲು ಮಂಗನ ಬಳಿ ಬಂದು, "ನೋಡು ಮಂಗಣ್ಣ, ಮೊಸಳೆಯು ಮಾಂಸಾಹಾರಿ, ಅದರ ಗೆಳೆತನ ಒಳ್ಳೆಯದಲ್ಲ. ಸಮಯ ಬಂದರೆ ನಮ್ಮನ್ನು ಕೊಂದು ತಿನ್ನುತ್ತದೆ. ದುರ್ಜನರಿಂದ ದೂರ ಇರೋದು ಒಳ್ಳೆಯದು ಎಂದಿತು. ಆದರೆ ಅಳಿಲಿನ ಮಾತು ಮಂಗಣ್ಣನಿಗೆ ಇಷ್ಟ ಆಗಲಿಲ್ಲ. "ನಾವು ಹಾಗೆಲ್ಲ ಬೇರೆಯವರ ಮೇಲೆ ಅನುಮಾನ ಪಡಬಾರದು. ಮೊಸಳೆಯಣ್ಣ ಒಳ್ಳೆಯವನು, ನಮಗೆ ಒಳ್ಳೆ ಗೆಳೆಯನಾಗಿದ್ದಾನೆ. ನೀನು ಬೇಕಾದರೆ ಅವನಿಂದ ದೂರ ಇರು. ನನಗೆ ಹೇಳಲು ಬರಬೇಡ ಎಂದಿತು. ಮಂಗಣ್ಣನ ಮಾತು ಕೇಳಿ ಅಳಿಲಿಗೆ ಬೇಜಾರಾಯಿತು. ಅದು ಅಲ್ಲಿಂದ ಹೊರಟಿತು. ಇತ್ತ ಮೊಸಳೆಯು ಮಂಗ ಕೊಟ್ಟ ಹಣ್ಣುಗಳನ್ನು ತಂದು ತನ್ನ ಹೆಂಡತಿಗೆ ಕೊಟ್ಟಿತು.
ನೋಡು, ನಿನಗೋಸ್ಕರ ಏನನ್ನು ತಂದಿರುವೆ. ನೇರಳೆ ಹಣ್ಣುಗಳನ್ನು ನೋಡಿದ ಹೆಣ್ಣು ಮೊಸಳೆಗೆ ತುಂಬಾ ಖುಷಿಯಾಯಿತು. ಹಣ್ಣುಗಳು ತುಂಬಾ ಚೆನ್ನಾಗಿವೆ. ಎಲ್ಲಿ ಸಿಕ್ಕಿತು ಎಂದು ಕೇಳಿತು. ನದಿ ಆ ಕಡೆ ದಡದಲ್ಲಿ ದೊಡ್ಡ ಹಣ್ಣಿನ ಮರವಿದೆ. ಅಲ್ಲಿ ನನ್ನ ಗೆಳೆಯ ಮಂಗಣ್ಣನಿದ್ದಾನೆ. ಅವನು ಈ ಹಣ್ಣುಗಳನ್ನು ಕೊಟ್ಟಿದ್ದಾನೆ ಎಂದಿತು ಗಂಡು ಮೊಸಳೆ. ಗಂಡನ ಮಾತು ಕೇಳಿ ಹೆಣ್ಣು ಮೊಸಳೆಗೆ ದುರಾಸೆ ಉಂಟಾಯಿತು. ಈ ಹಣ್ಣುಗಳೇ ಇಷ್ಟು ರುಚಿಯಾಗಿರಬೇಕಾದರೆ ಈ ಹಣ್ಣುಗಳನ್ನು ದಿನವೂ ತಿನ್ನುವ ಮಂಗ ಎಷ್ಟು ರುಚಿಯಾಗಿರಬೇಕು. ಹೇಗಾದರೂ ಮಂಗನನ್ನು ತಿನ್ನಬೇಕೆಂದು ಆಸೆಯಾಯಿತು. ತನಗೆ ಮಂಗನ ಹೃದಯ ಬೇಕು, ತಂದು ಕೊಡಿ ಎಂದು ಹಠ ಹಿಡಿಯಿತು. ಹೆಂಡತಿಯ ಮಾತು ಕೇಳಿ ಗಂಡು ಮೊಸಳೆ, ಅದು ಸಾಧ್ಯವಿಲ್ಲ. ಮಂಗಣ್ಣ ನನ್ನ ಸ್ನೇಹಿತ, ಅವನನ್ನು ಕೊಂದು ತಿನ್ನುವುದು ಸಾಧ್ಯವಿಲ್ಲ ಎಂದಿತು. ಆದರೆ ಹೆಣ್ಣು ಮೊಸಳೆ ತನ್ನ ಹಠ ಬಿಡಲಿಲ್ಲ. ಕೊನೆಗೆ ಸರಿ, ಹೇಗಾದರೂ ಕರೆದುಕೊಂಡು ಬರುವೆ ಎಂದಿತು. ಮರುದಿನ ಮೊಸಳೆಯು ನದಿಯ ದಡಕ್ಕೆ ಬಂದಿತು. ಮರದ ಮೇಲೆ ಮಂಗವು ಹಣ್ಣುಗಳನ್ನು ತಿನ್ನುತ್ತಾ ಕುಳಿತಿತ್ತು. ಹಾಯ್ ಮಂಗಣ್ಣ, ಹೇಗಿದ್ದೀಯಾ? ನನಗೂ ಸ್ವಲ್ಪ ಹಣ್ಣು ಕೊಡು ಎಂದಿತು. ಮೊಸಳೆ ಬಂದಿರುವುದನ್ನು ನೋಡಿದ ಮಂಗಣ್ಣ, ಬಾ ಮೊಸಳೆಯಣ್ಣ, ತಗೋ ಹಣ್ಣು ತಿನ್ನು ಎನ್ನುತ್ತಾ ಹಣ್ಣುಗಳನ್ನು ಕಿತ್ತು ಕೊಟ್ಟಿತು. ಹೊಟ್ಟೆ ತುಂಬಾ ಹಣ್ಣುಗಳನ್ನು ತಿಂದ ಮೊಸಳೆ, ತುಂಬಾ ಧನ್ಯವಾದಗಳು ಮಂಗಣ್ಣ, ನನಗೆ ಇವತ್ತು ತುಂಬಾ ಸಂತೋಷವಾಗಿದೆ. ಅದರಿಂದ ನಿನ್ನನ್ನು ಬೆನ್ನ ಮೇಲೆ ಕೂರಿಸಿಕೊಂಡು ನದಿಯಲ್ಲಿ ಸ್ವಲ್ಪ ಸುತ್ತಾಡಿಸಬೇಕೆಂದು ಮನಸ್ಸಾಗಿದೆ. ನನ್ನ ಜೊತೆ ಬರುವೆಯಾ ಎಂದಿತು. ಮಂಗನಿಗೂ ನದಿಯಲ್ಲಿ ಈಜಾಡಬೇಕೆಂದು ಮನಸ್ಸಿತ್ತು. ಆದರೆ ಮಂಗಣ್ಣನಿಗೆ ಈಜಲು ಬರುತ್ತಿರಲಿಲ್ಲ. ಮೊಸಳೆ ಹೇಳಿದ ಕೂಡಲೇ, ಓ ಖಂಡಿತಾ ಬರುವೆ, ನನಗೂ ನದಿಯಲ್ಲಿ ಸುತ್ತಾಡಬೇಕೆಂದು ಬಹುದಿನದ ಆಸೆ ಎನ್ನುತ್ತಾ ಮರದಿಂದ ಇಳಿಯಿತು. ಮಂಗ ಹೋಗುವುದನ್ನು ನೋಡಿದ ಅಳಿಲು, ಹೋಗ್ಬೇಡ ಮಂಗಣ್ಣ. ಮೊಸಳೆ ಮಾತಿನಲ್ಲಿ ಏನು ಅನುಮಾನವಿದೆ? ನನ್ನ ಮಾತು ಕೇಳು ಎಂದಿತು. ನನ್ನನ್ನು ತಡೀಬೇಡ, ಮೊಸಳೆ ನನ್ನ ಗೆಳೆಯ. ಅವನು ಎಂದಿಗೂ ಮೋಸ ಮಾಡಲಾರ. ನೀನು ಅವನನ್ನು ಅನುಮಾನಿಸಬೇಡ ಎಂದು ಮರದಿಂದ ಇಳಿದು ಮೊಸಳೆ ಬೆನ್ನ ಮೇಲೇರಿ ಕುಳಿತಿತು. ಮೊಸಳೆಯು ಮಂಗನನ್ನು ಕೂರಿಸಿಕೊಂಡು ನದಿಯಲ್ಲಿ ಹೊರಟಿತು. ಮಧ್ಯ ನದಿಗೆ ಬಂದ ಮೇಲೆ ಮಂಗಣ್ಣ, ನಿನ್ನನ್ನು ನನ್ನ ಮನೆಗೆ ಕರೆದುಕೊಂಡು ಹೋಗುತ್ತಿದ್ದೇನೆ ಎಂದಿತು. ಮೊಸಳೆ ಮಾತು ಕೇಳಿ ಮಂಗಣ್ಣನಿಗೆ ಅನುಮಾನ ಶುರುವಾಯಿತು. ಯಾಕೆ ಮೊಸಳೆಯಣ್ಣ?
ಸುತ್ತಾಡಿಕೊಂಡು ಬರೋಣ ಎಂದೆಯಲ್ಲವೇ, ಮನೆಗೆ ಯಾಕೆ ಎಂದಿತು. ಓ ಅದಾ, ನನ್ನ ಹೆಂಡತಿಗೆ ನಿನ್ನ ಹೃದಯ ಬೇಕಂತೆ, ತರಲು ಹೇಳಿದ್ದಾಳೆ, ಅದಕ್ಕೆ ಕರೆದುಕೊಂಡು ಹೋಗುತ್ತಿದ್ದೇನೆ ಎಂದಿತು. ಮೊಸಳೆ ಮಾತು ಕೇಳಿ ಮಂಗನ ಎದೆ ಝಲ್ ಎಂದಿತು. ಅಯ್ಯೋ ದೇವರೇ, ಈಗ ಏನು ಮಾಡಲಿ, ಅಳಿಲಿನ ಮಾತು ಕೇಳದೆ ತಪ್ಪು ಮಾಡಿದೆ. ಮೊಸಳೆಯಿಂದ ಹೇಗೆ ಪಾರಾಗಲಿ ಎಂದು ಯೋಚಿಸಿತು. ತಕ್ಷಣವೇ ಅಯ್ಯೋ ಮೊಸಳೆಯಣ್ಣ, ನೀನು ಮೊದಲೇ ಹೇಳಬಾರದಿತ್ತೇ, ನಾನು ನನ್ನ ಹೃದಯವನ್ನು ಮರದಲ್ಲಿಯೇ ಬಿಟ್ಟು ಬಂದಿದ್ದೇನೆ ಎಂದಿತು. ಮೊಸಳೆಗೆ ಮಂಗನ ಉಪಾಯ ತಿಳಿಯಲಿಲ್ಲ. ಓ ಕ್ಷಮಿಸು ಮಂಗಣ್ಣ, ನಾನು ಮೊದಲೇ ಹೇಳದೆ ತಪ್ಪು ಮಾಡಿದೆ. ಈಗ ಏನು ಮಾಡೋಣ ಎಂದಿತು. ಪರವಾಗಿಲ್ಲ ಮೊಸಳೆಯಣ್ಣ, ನಾವು ವಾಪಸ್ ಹೋಗಿ ತಂದು ಬಿಡೋಣ ಎಂದಿತು. ಮಂಗನ ಮಾತು ಮೊಸಳೆಗೆ ಸರಿ ಎನಿಸಿತು. ಮೊಸಳೆಯು ಮಂಗನನ್ನು ಕರೆದುಕೊಂಡು ನದಿ ದಡಕ್ಕೆ ಬಂದಿತು. ತಕ್ಷಣವೇ ಮಂಗವು ಮೊಸಳೆ ಬೆನ್ನ ಮೇಲಿಂದ ಜಿಗಿದು ಮರವೇರಿತು. ಹೋಗು ಮೂರ್ಖ ಮೊಸಳೆಯೇ, ನನ್ನನ್ನು ತಿನ್ನಬೇಕೆಂಬ ನಿಮ್ಮ ಆಸೆ ಫಲಿಸದು, ನಿನ್ನನ್ನು ನಂಬಿ ನಾನು ಮೋಸಹೋದೆ. ಅಳಿಲಿನ ಮಾತು ಕೇಳದೆ ನಿನ್ನನ್ನು ನಂಬಿದೆ. ನೀನು ನನಗೆ ಮೋಸ ಮಾಡುತ್ತೀಯ. ನೀನು ಗೆಳೆತನಕ್ಕೆ ಯೋಗ್ಯನಲ್ಲ. ಇನ್ನು ಎಂದೂ ಇಲ್ಲಿ ಕಾಣಿಸಿಕೊಳ್ಳಬೇಡ ಎಂದು ಸಿಟ್ಟಿನಿಂದ ಗದರಿತು. ಮೊಸಳೆಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲವಲ್ಲ ಎಂದು ಯೋಚಿಸುತ್ತಾ ಅಲ್ಲಿಂದ ಹೊರಟಿತು.